ಆತ್ಮೀಯ ಎಲ್ಲ ನನ್ನ ಬಂಧುಗಳೇ, ಈ ದಿನ ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆಲ್ರಿಗೂ ಅರ್ಥ ಆಗಿರ್ತಕ್ಕಂಥ ವಿಷಯನೇ. ಸಹಜವಾಗಿ ಇದೆಲ್ರಿಗೂ ನಿಮ್ಗೆ ಗೊತ್ತಿರುತ್ತೆ. ಬಟ್ ಆದರೆ ಇದು ಈ ಥರ ಶಿಕ್ಷೆಗೆ ನಾವು ಗುರಿ ಆಗ್ತೀವಾ ಅನ್ನೋದು ಯಾರಿಗೂ ಇದ್ರ ಬಗ್ಗೆ ಒಳ ಅರ್ಥನೇ ಗೊತ್ತಿರೋದಿಲ್ಲ. ಬಟ್ ಆದರೆ ನಾವು ಈ ಕೆಲಸವನ್ನು ಮಾಡಿಸ್ತಾನೆ ಇರ್ತೀವಿ. ಓಕೆ ಫ್ರೆಂಡ್ಸ್ ಫ್ರೆಂಡ್ಸ್ ನಿಮಗೆ ಇಲ್ಲಿ ಗೊತ್ತಿರಲಿ, ನಾನು ತಮ್ಮನೇಲಿ ನೋಡಿದ ತಕ್ಷಣ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳ ನೇಮಕಾತಿ ನಿಷೇಧ ಮತ್ತು ಅವರ ಪುನರ್ವಸತಿ ಅಧಿನಿಯಮ ಎರಡು ಸಾವಿರದ ಹದಿಮೂರರ ಕಾಯ್ದೆ ಹಾಗೂ ನಿಯಮಗಳು, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ತುಂಬ ಸೆಕ್ಷನ್ ವೈಸು ನಾನು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಮುಂದೆ ಬಂದಿದ್ದೇನೆ. ಹಾಗೆ ಈ ಒಂದು ಮ್ಯಾನ್ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳನ್ನು, ಅಂದರೆ ಮಾನವರನ್ನು ಬಳಸಿಕೊಂಡು ಮಾನವನ ಮಲವನ್ನು ಮತ್ತು ಅಪಾಯಕಾರಿ ಸ್ವಚ್ಛ ಅಪಾಯಕಾರಿ ಗುಂಡಿಗಳನ್ನು ಗುಂಡಿಗಳಿಗೆ ಮತ್ತು ಚರಂಡಿಗಳಿಗೆ ಮತ್ತು ಪಿಟ್ಟು ಗುಂಡಿಗಳಿಗೆ ಸ್ವಚ್ಛಗೊಳಿಸಲು ಮಾನವರನ್ನು ಬಳಸ್ಕೊಳ್ತಕ್ಕಂಥದ್ದು ತುಂಬ ಶಿಕ್ಷಾರ್ಹ ಅಪರಾಧವಾಗಿದೆ. ಅದು ನಿಮಗೆಲ್ರಿಗೂ ತುಂಬ ಡೀಪಾಗಿ ಹೇಳಬೇಕನ್ನೋ ಒಂದು ಉದ್ದೇಶದಿಂದ ನಾನು ಬಂದಿದ್ದೇನೆ. ಇಲ್ಲಿ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳ ನೇಮಕಾತಿ ನಿಷೇಧ ಮತ್ತು ಅವರ ಪುನರ್ವಸತಿ ಅಧಿನಿಯಮ ಎರಡು ಸಾವಿರದ ಹದಿಮೂರು ಕಾಯ್ದೆ ಹಾಗೂ ನಿಯಮಗಳು ಏನೇನು ಹೇಳ್ತದೆ ಅನ್ನೋದ್ರ ಕುರಿತು ಸೆಕ್ಷನ್ ಐದರ ಪ್ರಕಾರ ನೈರ್ಮಲ್ಯ ರಹಿತ ಶೌಚಾಲಯಗಳ ನೈರ್ಮಲ್ಯ ರಹಿತ ಶೌಚಾಲಯಗಳ ಮತ್ತು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ನಿಯೋಜನೆ ಹಾಗೂ ಆ ವೃತ್ತಿಯಲ್ಲಿ ತೊಡಗುವುದಕ್ಕೆ ನಿಷೇಧ ಮಾಡಿದ್ದಾರೆ ಈ ಕಾನೂನಿನ ಪ್ರಕಾರ. ಸೆಕ್ಷನ್ ಐದರ ಪ್ರಕಾರ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ನಿಯೋಜನೆ ಮತ್ತು ಈ ವೃತ್ತಿಗೆ ತೆಗೆದುಕೊಳ್ತಕ್ಕಂಥದ್ದು ನಿಷೇಧ. ಇದು ಸೆಕ್ಷನ್ ಐದು. ಸೆಕ್ಷನ್ ಆರರ ಪ್ರಕಾರ ಮ್ಯಾನ್ಯುವಲ್ ಮ್ಯಾನುಹೋಲ್ ಮ್ಯಾನುಹೋಲ್ ಅಂದರೆ ದೊಡ್ಡ ದೊಡ್ಡ ಗಟಾರಗಳು ಏನು ಕರಿತೀವಿ, ಮ್ಯಾನುಹೋಲ್ ಮ್ಯಾನುವಲ್ ಸ್ವಚ್ಛತೆಗಾಗಿ ಮಾಡಿಕೊಂಡ ಕರಾರುಗಳು, ಯಾರ ಜೊತೆ ಆದರೂ ಬೇರೆಯವರ ವ್ಯಕ್ತಿಗಳ ಜೊತೆ ಮ್ಯಾನುವಲ್ ಸ್ವಚ್ಛತೆಗಾಗಿ ಮಾಡಿಕೊಂಡ ಕರಾರುಗಳು, ಒಪ್ಪಂದಗಳು ಮುಂತಾದವುಗಳು ಇವೆಲ್ಲವೂ ರದ್ದಾಗ್ತವೆ, ಶೂನ್ಯವಾಗ್ತವೆ ಸೆಕ್ಷನ್ ಆರರ ಪ್ರಕಾರ. ನೀವು ಯಾರೇ ನಿಮ್ಗೆ ಗೊತ್ತಿಲ್ಲಾರ್ದಂಗೆ ಮಾಡ್ಕೊಂಡಿದ್ರು ಅವ್ರು ಏನಾದ್ರು ಬೈ ಚಾನ್ಸ್ ಆಗಿ ಕಂಪ್ಲೇಂಟ್ ಕೊಟ್ಟರೆ ಆ ಒಂದು ಆಟೋಮೆಟಿಕ್ಕಾಗಿ ಈ ಸೆಕ್ಷನ್ ಈ ಒಂದು ಕಾಯ್ದೆ ಪ್ರಕಾರ ಅದು ರದ್ದಾಗ್ತದೆ. ಮತ್ತು ಸೆಕ್ಷನ್ ಏಳರ ಪ್ರಕಾರ ಚರಂಡಿ ಆಗಲಿ, ಸೆಪ್ಟಿಕ್ ಟ್ಯಾಂಕ್ ಆಗಲಿ, ಪಿಟ್ಟು ಗುಂಡಿಗಳನ್ನು ಸ್ವಚ್ಛಗೊಳಿಸುವಂತಹ ಅಪಾಯಕಾರಿ ಕೆಲಸಕ್ಕೆ ವ್ಯಕ್ತಿಗಳನ್ನು, ಮಕ್ಕಳನ್ನು ನಿಯೋಜಿಸುವುದು ನಿಷೇಧಿಸಿದೆ. ಇದು ನಿಮ್ಮೆಲ್ರಿಗೂ ಗೊತ್ತಿರಲಿ. ಈ ಅಪಾಯಕಾರಿ ಕೆಲಸಕ್ಕೆ ನಾವು ಗುಂಡಿಗಳಲ್ಲಿ ಇಳಿದಾಗ ಅಲ್ಲಿ ಆಕ್ಸಿಜನ್ ಕೊರತೆ ಆಗುತ್ತೆ. ಬೇರೆ ಬೇರೆ ಮೂಗಲ್ಲಿ, ಕಣ್ಣಲ್ಲಿ ಬೇರೆ ಬೇರೆ ಮಲದ ತ್ಯಾಜ್ಯಗಳು ಮತ್ತು ತ್ಯಾಜ್ಯಗಳು ಮಾನವನ ದೇಹಕ್ಕೆ ಸೇರಿಕೊಂಡಾಗ ಉಸಿರುಗಟ್ಟಿ ಸಾಯ್ತಕ್ಕಂಥದ್ದು ಇರುತ್ತೆ, ಬೇರೆ ಬೇರೆ ರಿಯಾಕ್ಷನ್ ಆಗ್ತಕ್ಕಂಥದ್ದು, ಬೇರೆ ಬೇರೆ ಕಾಯಿಲೆಗಳಿಗೆ ತುತ್ತಾಗ್ತಕ್ಕಂಥದ್ದು, ಬೇರೆ ಬೇರೆ ಏನೇನೋ ಸಾವಿರಾರು ಕಾಯಿಲೆಗಳು ಬರೋ ಚಾನ್ಸಸ್ ಇರ್ತವೆ ಮತ್ತು ಪ್ರಾಣನೇ ಹೋಗ್ತಕ್ಕಂಥ ಸಂದರ್ಭಗಳು ಇರ್ತವೆ. ಇಂತಹ ಕೆಲಸಕ್ಕೆ ನಿಯೋಜಿಸುವುದನ್ನು ನಿಷೇಧಿಸಿದೆ. ಯಾವುದು? ಸೆಕ್ಷನ್ ಏಳರ ಪ್ರಕಾರ. ಸೆಕ್ಷನ್ ಎಂಟರ ಪ್ರಕಾರ ಐದು ಮತ್ತು ಆರನೇದು ಏನು ಹೇಳ್ತದೆ? ಐದನೇದು ನೈರ್ಮಲ್ಯ ರಹಿತ ಶೌಚಾಲಯಗಳ ಮತ್ತು ಮ್ಯಾನುವಲ್ ಸ್ಕ್ಯಾವೆಂಜರ್ ನಿಯೋಜನೆ ಹಾಗೂ ಅವರ ವೃತ್ತಿಯಲ್ಲಿ ತೊಡಗುವುದಕ್ಕೆ ನಿಷೇಧ. ಆರನೇ ಸಹಿತ ಹೆಂಗಿದೆ? ಮ್ಯಾನುವಲ್ ಸ್ವಚ್ಛತೆಗೆ ಮಾಡಿಕೊಂಡ ಒಪ್ಪಂದಗಳು ರದ್ದಾಗ್ತವೆ. ಐದು ಮತ್ತು ಆರನೇ ಸೆಕ್ಷನ್ ಉಲ್ಲಂಘನೆಗಾಗಿ ಮೊದಲನೇ ಸಲ ಯಾರಾದರೂ ಅಂಥದ್ದು ಏನಾದರೂ ಮಾಡಿದರೆ, ಅದೇ ಉಲ್ಲಂಘನೆ ಮಾಡಿ ಕೆಲಸಕ್ಕೆ ಬಳಸ್ಕೊಂಡ್ರೆ, ಆ ವ್ಯಕ್ತಿಗೆ ಯಾರು ಕೆಲಸಕ್ಕೆ ಬಳಸ್ಕೊಂಡಿರ್ತಾರೆ, ಯಾರು ಕರ್ಕೊಂಡಿರ್ತಾರೆ, ಯಾರು ಒಪ್ಪಂದ ಮಾಡ್ಕೊಂಡಿರ್ತಾರೆ, ಆ ವ್ಯಕ್ತಿಯ ವಿರು ಆ ವ್ಯಕ್ತಿಯ ಮೇಲೆ ಐವತ್ತು ಸಾವಿರ ದಂಡ ಹಾಕ್ತದೆ, ಜುಲ್ಮಾನೆ ಹಾಕ್ತದೆ ಮತ್ತು ಒಂದು ವರ್ಷದವರೆಗೆ ಜೈಲುವಾಸ ಅಥವಾ ಇವೆರಡೂ ಅಟ್ ಅ ಟೈಮ್ನಲ್ಲಿ ಆಗಬಹುದು. ಯಾವುದು? ಸೆಕ್ಷನ್ ಎಂಟರ ಪ್ರಕಾರ ಐದು ಮತ್ತು ಆರನೇ ಸೆಕ್ಷನನ್ನು ಉಲ್ಲಂಘನೆ ಮಾಡಿದರೆ. ಓಕೆ, ನಂತರದಲ್ಲಿ ಮತ್ತು ಒಂದು ಲಕ್ಷ ಜುಲ್ಮಾನೆ, ಮತ್ತು ಎರಡನೇ ಸರಿ ಏನಾದರೂ ಆದರೆ ಒಂದು ಲಕ್ಷ ಜುಲ್ಮಾನೆ, ಎರಡು ವರ್ಷದವರೆಗೆ ಜೈಲುವಾಸ ಅಥವಾ ಇವೆರಡೂ ಆಗ್ಬೋದು. ಒಂದು ಲಕ್ಷ ದಂಡ ಮತ್ತು ಎರಡು ವರ್ಷ ಜೈಲು, ಮತ್ತು ಅಟ್ ಅ ಟೈಮ್ ಎರಡೂ ಆಗಬಹುದು. ಓಕೆ, ಸೆಕ್ಷನ್ ಒಂಬತ್ತರ ಪ್ರಕಾರ ಸೆಕ್ಷನ್ ಒಂಬತ್ತರ ಪ್ರಕಾರ ಏಳನೇದು ಏನಿದೆ ಅಲ್ವಾ, ಏಳನೇ ಸೆಕ್ಷನ್ ಉಲ್ಲಂಘನೆ ಮಾಡಿದರೆ, ಏಳನೇ ಸೆಕ್ಷನ್ ಅಂದರೆ ಚರಂಡಿಗಳಿಗೆ ಮತ್ತು ಸೆಪ್ಟಿಕ್ ಟ್ಯಾಂಕ್ಗಳಿಗೆ ಮತ್ತು ಪಿಟ್ಟು ಗುಂಡಿಗಳನ್ನು ಸ್ವಚ್ಛಗೊಳಿಸುವಂಥ ಅಪಾಯಕಾರಿ ಕೆಲಸಕ್ಕೆ ವ್ಯಕ್ತಿಗಳನ್ನು ನಿಯೋಜಿಸುವುದನ್ನು ನಿಷೇಧಿಸಿದೆ. ಇದನ್ನೇನಾದರೂ ಮತ್ತೆ ನಿಯೋಜನೆ ಮಾಡಿದರೆ, ಯಾರಾದರೂ ಡೆಪ್ಯೂಟ್ ಮಾಡಿದರೆ ಆ ವ್ಯಕ್ತಿಯ ವಿರುದ್ಧ ಮತ್ತು ಆ ಬಳಸ್ಕೊಂಡಿರ್ತಕ್ಕಂಥ ವ್ಯಕ್ತಿಯ ವಿರುದ್ಧ ಸೆಕ್ಷನ್ ಒಂಬತ್ತರ ಪ್ರಕಾರ ಮೊದಲನೇ ಸಲ ಎರಡು ಲಕ್ಷ ಜುಲ್ಮಾನೇ, ಅಟ್ ಅ ಟೈಮ್ ಎರಡು ಲಕ್ಷ ದಂಡ ಬೀಳುತ್ತೆ, ಎರಡು ವರ್ಷದವರೆಗೆ ಜೈಲುವಾಸ ಅಥವಾ ಇವೆರಡು ಬೀಳಬಹುದು. ನಂತರದಲ್ಲಿ ಮತ್ತೆ ಅದೇ ತಪ್ಪನ್ನು ಮತ್ತೆ ಮಾಡಿದರೆ, ಆ ವ್ಯಕ್ತಿ ಮರುಕಳಿಸಿದರೆ ಐದು ಲಕ್ಷದವರೆಗೆ ಜುಲ್ಮಾನೆ ಇರ್ತದೆ, ಐದು ವರ್ಷದವರೆಗೆ ಜೈಲುವಾಸ ಮತ್ತು ಇವೆರಡೂ ಇರಬಹುದು. ಇವೆರಡೂ ಪೆನಾಲ್ಟಿ, ಇವೆರಡೂ ಶಿಕ್ಷೆಗೆ ಒಳಗಾಗ್ತಾನೆ. ಈ ಒಂದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳ ನೇಮಕಾತಿ ನಿಷೇಧ ಮತ್ತು ಪುನರ್ವಸತಿ ಕಾಯ್ದೆ ಇಷ್ಟು ತುಂಬ ಸ್ಟ್ರಿಕ್ಟಾಗಿದೆ. ಈ ಕಾಯ್ದೆಯ ಬಗ್ಗೆ ಯಾರಿಗೂ ಜನರಿಗೆ ಗೊತ್ತಿಲ್ಲ. ನೀವೆಲ್ಲರೂ ಪ್ರತಿಯೊಂದು ವಿಷಯಗಳನ್ನು ತಿಳ್ಕೊಳ್ಳಿ. ಕಾಯ್ದೆಗಳ ಪ್ರಕಾರ ಮ್ಯಾನ್ಯುವಲ್ಗಳಿಗೆ, ಚರಂಡಿಗಳಿಗೆ ಮತ್ತು ಶೌಚಾಲಯದ ಮಲದ ಗುಂಡಿಗಳಿಗೆ, ಸೆಪ್ಟಿಕ್ ಗುಂಡಿಗಳಿಗೆ ನಾವು ಮಾನವನನ್ನು ಬಳಸ್ಕೊಳ್ತಕ್ಕಂಥ ತುಂಬ ಅಪಾಯಕಾರಿ. ಈ ಅಪಾಯಕಾರಿ ಕೆಲಸಕ್ಕೆ ನಾವು ಮಾನವನನ್ನು ಬಳಸ್ಕೊಂಡ್ರೆ ನೀವು ಈ ಶಿಕ್ಷೆಗೆ ಗುರಿಯಾಗ್ತೀರ. ಓಕೆ ಫ್ರೆಂಡ್ಸ್, ಮತ್ತು ಇನ್ನೂ ಒಂದು ಏನಂತೇಳಿದ್ರೆ, ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಪದ್ಧತಿಯು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ.
ಮತ್ತು ಮಾಡಿಸಿದಲ್ಲಿ ಶಿಕ್ಷಾರ್ಹ ಅಪರಾಧವಾಗಿರುತ್ತದೆ. ಯಾರಾದರೂ ಮಾಡಿಸಿದಲ್ಲಿ ಶಿಕ್ಷಾರ್ಹ ಅಪರಾಧವಾಗಿರುತ್ತದೆ. ಸೆಕ್ಷನ್ ಮೂವತ್ತ್ಮೂರರ ಪ್ರಕಾರ ಮತ್ತು ಒಳಚರಂಡಿ ಮೊದಲಾದವುಗಳನ್ನು ಸ್ವಚ್ಛಗೊಳಿಸಲು ಆಧುನಿಕ ಯಂತ್ರಗಳ ಬಳಕೆ ಕಡ್ಡಾಯವಾಗಿರುತ್ತದೆ. ಒಳಚರಂಡಿಗಳನ್ನು ಸ್ವಚ್ಛಗೊಳಿಸಲು ಆಧುನಿಕ ಯಂತ್ರಗಳನ್ನು ನೀವು ಬಳಸಲೇಬೇಕು, ಯಾರಾದರೂ ಆಗಿರಲಿ. ಓಕೆ, ಮತ್ತು ಆಧುನಿಕ ಯಂತ್ರಗಳನ್ನು ಬಳಸಿ ಸ್ವಚ್ಛತಾ ಕಾರ್ಮಿಕರನ್ನು ಉಳಿಸಿ. ನೀವು ಸಹಿತ ಆ ಒಂದು ಮಾನವೀಯತೆಯ ದೃಷ್ಟಿಯಿಂದ ಅಂಥ ಕೆಲಸಕ್ಕೆ ಅವ್ರನ್ನ ಬಳಸಬಾರದು. ಓಕೆ, ನೆಕ್ಸ್ಟು ಕಡ್ಡಾಯವಾಗಿ ಸುರಕ್ಷಿತ ಕ್ರ ಸಾಮಗ್ರಿಗಳನ್ನು ಬಳಸಲೇಬೇಕು. ನೀವು ಬಳಸ್ತಕ್ಕಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಇರಲೇಬೇಕಂತ ಸಂದರ್ಭದಲ್ಲಿ ಸುರಕ್ಷತಾ ಸಾಧನಗಳು, ಆ ಸಾಧನಗಳು ಕೆಲಸದ ಸ್ಥಳದಲ್ಲಿ ಇರಲೇಬೇಕು. ಆ ವ್ಯಕ್ತಿಯು ಆ ಸ ಸುರಕ್ಷತಾ ಸಾಧನಗಳನ್ನು ಬಳಸ್ಕೊಂಡೇ ಕೆಲಸ ಮಾಡಬೇಕು. ಕೆಲಸದ ಸ್ಥಳದಲ್ಲಿ ನನ್ನ ಅತ್ಯುತ್ತಮ ಸ್ನೇಹಿತರು ಯಾರಂತೇಳಿದರೆ, ಕೆಲಸದ ಸಮಯದಲ್ಲಿ ಅತ್ಯುತ್ತಮ ಸ್ನೇಹಿತರು ಯಾರಂತೇಳಿದರೆ ಈ ಸುರಕ್ಷಾ ಸಾಧನಗಳು. ಅವೇ ನಮ್ಮ ಜೀವನವನ್ನು, ಜೀವವನ್ನು ಉಳಿಸ್ತವೆ. ಅವೇ ಬೇರೆ ಯಾವುದೇ ಒಬ್ಬ ವ್ಯಕ್ತಿ ಮ್ಯಾನುವಲ್ನಲ್ಲಿ ಇಳಿದಾಗ ಯಾವುದೇ ಒಬ್ಬ ವ್ಯಕ್ತಿ ಇಳಿದು ಬಂದು ನಿಮ್ಮನ್ನು ಪ್ರಾಣವನ್ನು ರಕ್ಷಣೆ ಮಾಡೋದಿಲ್ಲ. ಅದಕ್ಕಾಗಿಯೇ ನಿಮಗೆ ಜೀವವನ್ನು ಉಳಿಸ್ತಕ್ಕಂಥ ನನ್ನ ಅತ್ಯುತ್ತಮ ಸ್ನೇಹಿತ ಅಂತ ಹೇಳಿದರೆ ಸುರಕ್ಷಾ ಸಾಧನಗಳು. ಹೆಲ್ಮೆಟ್ ಆಗಲಿ, ಗ್ಲೌಸ್ ಆಗಲಿ, ಜಾಕೆಟ್ ಆಗಲಿ, ಶೂ ಆಗಲಿ, ಪ್ಯಾಂಟ್ ಆಗಲಿ, ಪ್ರತಿಯೊಂದು ಗ್ಲೌಸ್ ಆಗಲಿ, ನೀವು ಪ್ರತಿಯೊಂದು ಈ ಸುರಕ್ಷಾ ಸಾಧನಗಳನ್ನು ಬಳಸಿಕೊಂಡೇ ನೀವು ಈ ಕೆಲಸವನ್ನು ಮಾಡಬೇಕಾಗ್ತದೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಎಲ್ಲಾದರೂ ಇತ್ತಂದರೆ ಯಾವುದೇ ಗ್ರಾಮದಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ಮತ್ತು ಯಾವುದೇ ನಗರ ಪ್ರದೇಶಗಳಲ್ಲಿ ನೀವು ಶೌಚಾಲಯ ಗುಂಡಿಗಳಿಗೆ, ಶೌಚಾಲಯದ ಗುಂಡಿ ತುಂಬಿದ ತಕ್ಷಣ ನೀವು ಪರಿಹಾರ ಸಂಖ್ಯೆಗೆ ನೀವು, ಅದು ಫ್ರೀ ನಂಬರ್ ಇರ್ತದೆ, ಟೋಲ್ ಫ್ರೀ ಪರಿಹಾರ ನಂಬರ್ಗೆ ನೀವು ಕಾಲ್ ಮಾಡಬಹುದು. Nine four eight zero nine eight double five double five. ಇನ್ನೊಮ್ಮೆ ಹೇಳ್ತೇನೆ, nine four eight zero nine eight double five double ಫೈವ್ಗೆ ನೀವು ಕಾಲನ್ನು ಮಾಡಿ ನಿಮ್ಮ ಮನೆಯ ಹಂತದ ಶೌಚಾಲಯದ ಗುಂಡಿಗಳನ್ನು ನೀವು ಸ್ವಚ್ಛಗೊಳಿಸಬಹುದು. ಸ್ವಚ್ಛಗೊಳಿಸಿಕೊಳ್ಳಲು ಸಹಾಯಕಾರಿಯಾಗಿರ್ತಕ್ಕಂಥ ಈ number. Thank you, thank you very much. ಈ ಒಂದು ವಿಷಯ ಯಾರ್ಯಾರಿಗೆ ಅರ್ಥ ಆಗಿದೆ, ಅರ್ಥ ಆಗಿಲ್ಲವೋ ನೀವೆಲ್ಲರೂ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟನ್ನು ಮಾಡ್ಬೋದು. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ, ಧನ್ಯವಾದಗಳೊಂದಿಗೆ.